ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಜನರು ನನಗೆ ಮತ ಹಾಕಿದ್ದಾರೆ. ದೆಹಲಿಗೆ ಹೋದಾಗ ದಾವಣಗೆರೆಯ ಜನತೆಯನ್ನ ಸ್ಮರಿಸಿ ನಂತರ ಪಾರ್ಲಿಮೆಂಟ್ ಭವನ ಹತ್ತಿದ್ದೇನೆಂದು ಸಂಸದೆ ಡಾಕ್ಟರ್ prabha mallikarjun ಹೇಳಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ನಗರದ ಎಂಬಿಎ ಕಾಲೇಜು ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. Davanagere ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವುದಾಗಿ ಭರವಸೆ ನೀಡಿದ ಸಂಸದರು, ಆರಂಭದಲ್ಲಿ ಜಿಲ್ಲೆಗೆ ಆಸ್ಪತ್ರೆ, ಶಾಲೆ, ಹಾಸ್ಟೆಲ್ಗಳ ಅಭಿವೃದ್ಧಿ ಕಡೆಗೆ ಹೆಚ್ಚಿನ ಒತ್ತು ನೀಡುವುದಾಗಿ ತಿಳಿಸಿದರು. ನಂತರ IT BT, airport ಉದ್ಯಮಗಳನ್ನು ತರುವ ಪ್ರಯತ್ನ ನಡೆಸಲಾಗುವುದು ಎಂದ ಅವರು, ಎಸ್ಎಸ್ ಕೇರ್ ಟ್ರಸ್ಟ್ ಆರೋಗ್ಯ ಸೇವೆಯನ್ನ ಕ್ಷೇತ್ರದಾದ್ಯಂತ ವಿಸ್ತರಿಸಲಾಗುವುದು ಎಂದರು.
ಅಪ್ಪಾಜಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಕೂಡ ಚಿಂತನೆ ಇದೆ. ಡೆಫಿನೆಟ್ಲಿ ಈಗ ನಮ್ಮ ಕ್ಷೇತ್ರದಲ್ಲಿರುವಂತಹ ಆರೋಗ್ಯದ ಬಗ್ಗೆ ಒಂದು ಪಿ ಹೆಚ್ ಸಿಯಿಂದ ಹಿಡಿದು ಜಿಲ್ಲಾ ಆಸ್ಪತ್ರೆ ಅಲ್ಲಿ ಏನೇನು ವ್ಯವಸ್ಥೆಗಳಾಗಬೇಕು ಅದ್ರ ಬಗ್ಗೆ ಕೂಡ ಒಂದು without any foul play, transparency, funds ಸರಿಯಾಗಿ ಮುಟ್ಟಬೇಕು, ಅದ್ರ ಬಗ್ಗೆ ಕೆಲಸ ಮಾಡ್ತೀನಿ. Then ಅದೇ ರೀತಿ ಶಿಕ್ಷಣ ಕ್ಷೇತ್ರ, ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳಿದ್ದಾವೆ, ವಸತಿ ಶಾಲೆಗಳಿದ್ದಾವೆ, ಆಮೇಲೆ ಹಾಸ್ಟೆಲ್ಗಳ ಬಗ್ಗೆ ಅದ್ರ ಬಗ್ಗೆ ಕೂಡ ಕೆಲಸ ಮಾಡೋಣಂತೆ. ಅದೇ ರೀತಿ ಮಹಿಳೆಯರಿಗೆ ಉದ್ಯೋಗ ಅವಕಾಶ, ಗುಡಿ ಕೈಗಾರಿಕೆಯಿಂದ ಹಿಡಿದು ಸಣ್ಣ ಕೈಗಾರಿಕೆಗಳು ಇದ್ರ ಬಗ್ಗೆ ಕೂಡ ಒತ್ತು ಕೊಟ್ಟು ಕೆಲಸ ಮಾಡೋಣಂತೆ. ಇದಾದಮೇಲೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಬರುತ್ತೆ. ಉಮಾಪತಿ ಅವರು ಹೇಳ್ದಂಗೆ I T B T ಕಂಪ್ನಿಗಳು ಮತ್ತು ಏರ್ಪೋರ್ಟು ಇದೆಲ್ಲದನ್ನು ಕೂಡ ಡೆಫಿನೆಟ್ಲಿ ರಾಜ್ಯ ಸರ್ಕಾರ ಇದೆ, ಅಪ್ಪಾಜಿ ಮಲ್ಲಿಕಾರ್ಜುನವರ ದೂರದೃಷ್ಟಿ ಇದೆ, ರಾಜಕೀಯ ಅನುಭವ ಇದೆ, ಕೇಂದ್ರದಲ್ಲಿ ರಾಜ್ಯದಲ್ಲಿ ಮಿನಿಸ್ಟ್ರಿಗಳು ಡಿಪಾರ್ಟ್ಮೆಂಟ್ ಬಗ್ಗೆ ಸಂಪೂರ್ಣ ಅನುಭವ ಇದೆ. ಸೊ ನನ್ನ ಕೆಲಸ ಏನು ಅಂದರೆ ಜನರನ್ನು ಸರಿಯಾಗಿ ಮಾತಾಡಿಸಿ, ಪ್ರತಿಯೊಬ್ಬರು ಅಪ್ಪಾಜಿನೂ ಹೇಳಿದ್ರಿ ಈಗ ತಾನೆ, ಮೂರು ತಿಂಗಳು ಆರು ತಿಂಗಳಿಗೆ ಒಂದು ಸಭೆ ಸೇರ್ಸೋಣ, ಚರ್ಚೆ ಮಾಡೋಣ ಅಂತ. ಇದನ್ನು ಪ್ರತಿಯೊಂದು ಮೂರಿಂದ ಆರು ತಿಂಗಳಲ್ಲಿ ಜನತಾ ದರ್ಶನ ಅಂತ ಕಾರ್ಯಕ್ರಮ ಮಾಡಿ ತಾಲೂಕು ಮಟ್ಟದಲ್ಲಿರುವಂತಹ ಎಲ್ಲ ನಮ್ಮ ಶಾಸಕರು, ಮುಖಂಡರಿರ್ತಾರೆ, ಗ್ರಾಮ ಪಂಚಾಯತ್ ಮೆಂಬರ್ಸ್ ಇರ್ತಾರೆ, ಅವರನ್ನು ಕೂಡ ಚರ್ಚಿಸಿ ನಮ್ಮ ರೈತರ ಸಮಸ್ಯೆ, ನೀರಾವರಿ ಯೋಜನೆಗಳ ಬಗ್ಗೆ ಕೂಡ ಒತ್ತು ಕೊಟ್ಟು ಕೆಲಸ ಮಾಡೋಣ. ನಮ್ಮ ರಾಜ್ಯ ಹೆದ್ದಾರಿಗಳಿರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳಿದ್ದಾವೆ, ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡಿ ಒಂದು ಅಭಿವೃದ್ಧಿ ಪರ್ವವನ್ನು ತರಲಿಕ್ಕೆ ಪ್ರಾಮಾಣಿಕವಾಗಿ ಶಾಮನೂರು ಮನೆತದ ಕುಟುಂಬ ಇವತ್ತಿನ ದಿನ ಮಾಡ್ತೀವಿ ಅನ್ನೋದು ನಾನು ನಿಮ್ಮೆಲ್ಲರಲ್ಲಿ ಹಂಚ್ಕೊಳ್ತೀನಿ.